Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕರುಳು ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಲ್ಪಸಾಧನ ಸಂಧಿಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ ಇಪ್ಪತ್ತೊಂಬತ್ತು ಪದ್ಯಗಳಾಗಿದೆ. ಮೂವತ್ತನೇ ಪದ್ಯದಿಂದ ಹೇಳ್ತೇನೆ. ವಾಮನ ಪುರಾಣದಲ್ಲಿ ಪೇಳಿದ ಈ ಮಹಾತ್ಮರ ಪರಮ ಮಂಗಳ ನಾಮಗಳ ಸಂಪ್ರೀತಿಪೂರ್ವಕ ನಿತ್ಯ ಸ್ಮರಿಸುವರ ಶ್ರೀ ಮನೋರಮ ಅವರು ಬೇಡಿದ ಕಾಮಿತಾರ್ಥಗಳೆತ್ತು ತನ್ನ ತ್ರಿಧಾಮದೊಳಗನು ದಿನದಲ್ಲಿಟ್ಟ ಆನಂದಪಡಿಸುವನು. ಇವೆಲ್ಲ ನಾಮಗಳು ಪ್ರಸಿದ್ಧವಾದ ನಾಮಗಳೇ ಅಂತ ದಾಸ್ ಹೇಳ್ತಾ ಇದ್ದಾರೆ. ವಾಮನ ಪುರಾಣದಲ್ಲಿ ಸಾತ್ವಿಕ ಪರಮ ಸಾತ್ವಿಕ ಪುರಾಣವಾಗಿರುವಂತಹ ವಾಮನ ಪುರಾಣದಲ್ಲಿ ಶ್ರೀ ವೇದವ್ಯಾಸ ದೇವರು ಹೇಳಿದಂತೆ ನಾವು ರುಜುಗಳ ನಾಮಗಳನ್ನು ಇಲ್ಲಿ ಹೇಳಿದ್ದೇವೆ ಅಂತ ಹೇಳ್ತಾ ಇದ್ದಾರೆ ಅವರು. ಈ ಪ ಮಹಾತ್ಮರ ಪರಮ ಮಂಗಳ ನಾಮ, ಪರಮಾತ್ಮನ ಅಚ್ಛಿನ್ನ ಭಕ್ತರಾಗಿರುವಂತಹ, ಪರಮಾತ್ಮನಲ್ಲಿ ಯಾವಾಗಲೂ ಧ್ಯಾನರತರಾಗಿರುವಂತಹ, ಅತಿರೋಹಿತ ವಿಜ್ಞಾನಿಗಳಾಗಿರುವಂತಹ ಇಂತಹ ರುಜುಜ್ಞಾನಿಗಳು ಆದ ಕಾರಣ ಇವರಿಗೆ ಇವರ ಈ ಗಣಕ್ಕೆ ರುಜುಗಣ ಅಂತ ಕರೀತಾ ಇದ್ದಾರೆ. ಇವರು ಮಹಾ ಮಹಾ ಮಹಾತ್ಮರಾಗಿದ್ದಾರೆ. ಈ ನೂರು ರುಜುಗಳ ಪರಮ ಉತ್ತಮವಾದಂತಹ ಮಂಗಳ ನಿರಂತರ ಶುಭಪ್ರದವಾಗಿರುವಂತಹ ನಾಮಗಳ ಹೆಸರುಗಳನ್ನು ಸಂಪ್ರೀತಿಪೂರ್ವಕ ನಿತ್ಯ ಸ್ಮರಿಸುವರ ಮಹಾಭಕ್ತಿಯಿಂದ, ಭಕ್ತಿಪೂರ್ವಕವಾಗಿ, ಒಳ್ಳೆಯ ಪ್ರೀತಿಯಿಂದ, ಆದರದಿಂದ ಯಾರು ಯಾವಾಗಲೂ ನೆನೆಸುತ್ತಾರೆಯೋ, ಈ ರುಜುಗಳ ನಾಮವನ್ನು ಪಠಿಸುತ್ತಾರೆಯೋ, ಶ್ರೀ ಮನೋರಮ ಶ್ರೀ ಸಂಪತ್ತು ಮೋಕ್ಷಾದಿ ಸಂಪತ್ಪ್ರದ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಮನಸ್ಸಿಗೆ ಉಲ್ಲಾಸಪ್ರದನಾಗಿರುವಂತಹ ಪರಮಾತ್ಮ ಅವರು ಬೇಡಿದ ಕಾಮಿತಾರ್ಥಗಳೆತ್ತು ರುಜುಗಳ ನಾಮ ಸ್ಮರಿಸ ಭಕ್ತರು ಬೇಡಿದಂತಹ ಮೋಕ್ಷಾದಿ ಪುರುಷಾರ್ಥಗಳನ್ನ ಕೊಟ್ಟು ತನ್ನ ತ್ರಿಮಾ ತ್ರಿಧಾಮದೊಳಗೆಂಟು ಆನಂದಪಡಿಸುವನು. ತನ್ನ ತ್ರಿಧಾಮವಾಗಿರುವಂತಹ ಶ್ವೇತದ್ವೀಪ ಅನಂತಾಸನ ವೈಕುಂಠದಲ್ಲಿ ಇಟ್ಟು, ಅಂದರೆ ಮೋಕ್ಷವನ್ನು ಕೊಟ್ಟು ಆಯಾ ಸ್ಥಾನಗಳಲ್ಲಿಟ್ಟು ನಿತ್ಯಾನಂದ ಮುಕ್ತಿಯನ್ನು ಕೊಡ್ತಾನೆ ಅಂಥೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಇವು ನಾಮಗಳು ಅಪ್ರಸಿದ್ಧವಲ್ಲ, ವಾಮನ ಪುರಾಣದಲ್ಲಿಯೇ ಬಂದಿದೆ. ಆದ್ದರಿಂದ ಇದನ್ನು ಪಠಿಸಿರಿ ಅಂಥೇಳಿ ಹೇಳ್ತಾ ಇದ್ದಾರೆ. ಈ ಸಮೀರಗೆ ನೂರು ಜನ್ಮ ಮಹಾಸುಖ ಪ್ರಾರಬ್ಧ ಭೋಗ ಪ್ರಯಾಸವಿಲ್ಲದೆ ಐದಿದನು ಲೋಕಾಧಿಪತ್ಯವನು. ಭೂಸುರನ ಒಪ್ಪಿಡಿ ಅವಲಿಗೆ ವಿಶೇಷ ಸೌಖ್ಯವನಿತ್ತದಾತನ ದಾಸವರ್ಯನು ಲೋಕಪತಿ ಎನಿಸುವುದು ಅಚ್ಚರವೇ. ಹಿಂದೆ ಹೇಳಿದಂತೆ ನೂರು ತೊಂಬತ್ತೊಂಬತ್ತನೇ ಕಲ್ಪ ಸಾಧನ ಮಾಡಿರುವಂತಹ ರುಜುಶ್ರೇಷ್ಠರಾಗಿರುವಂತಹ ಸಮೀರೆಗೆ ಸಮ್ಯಕ್ ಈರಯತಿ ಪ್ರೇರಯತಿ ಸಮೀರ, ಉತ್ತಮ ಪ್ರಕಾರದಿಂದ ಶರೀರ ಅವಯವಾದಿಗಳನ್ನು ಪ್ರೇರಣೆ ಮಾಡ್ತಾರಾದ್ದರಿಂದ ವಾಯುದೇವರಿಗೆ ಸಮೀರ ಅಂತ ಕರೀತಾ ಇದ್ದಾರೆ. ನೂರು ಜನ್ಮ, ಮೊದಲನೇ ಮೊದಲನೇ ನೂರು ಜನ್ಮ ಸಾಧನ ಸಾಮಾನ್ಯ, ನೂರ ಒಂದನೇ ಜನ್ಮದಿ ಬಿಂಬಾಪರೋಕ್ಷ ವೃದ್ಧಿ, ನಂತರ ಕಲ್ಕಿ ಪದವಾರಂಭಿಸಿ ಬ್ರಹ್ಮ ಪದಿಯ ಪದವಯ ಪರವಂತರವಾಗಿ ನೂರು ಜನ್ಮದಲ್ಲಿ ಮಹಾಸುಖ ಪ್ರಾರಬ್ಧ ಭೋಗ. ಈ ರುಜುಗಳೆಲ್ಲ ದುಃಖ ಪ್ರ ರುಜುಗಳಿಗೆಲ್ಲ ಯಾರಿಗೂ ದುಃಖ ಪ್ರಾರಬ್ಧ ಭೋಗಗಳೆಲ್ಲ, ಹೆಚ್ಚಿನ ಸುಖ ಪ್ರಾರಬ್ಧ ಭೋಗಿಸುವವರು. ಹೀಗೆ ನೂರು ಬ್ರಹ್ಮಕಲ್ಪದಲ್ಲಿ ಪ್ರಯಾಸವಿಲ್ಲದೆ ಪರಮಾತ್ಮನ ಅನುಗ್ರಹದಿಂದ ಸ್ವಲ್ಪ ಕಿಂಚಿತ್ತಾರೂ ಕಷ್ಟ ಆಯಾಸವಿಲ್ಲದೆ ಸುಖ ಪ್ರಾರಬ್ಧವನ್ನು ಅನುಭವಿಸಿ ಐದಿದನು, ಅಂದರೆ ಲೋಕಾಧಿಪತ್ಯವನ್ನು ವಾಯುದೇವರು ಇನ್ನೂರನೇ ಕಲ್ಪದಲ್ಲಿ ಸತ್ಯಲೋಕಕ್ಕೆ ಅಧಿಪತಿಯಾದ ಬ್ರಹ್ಮ ಪದವಿಯನ್ನು ಹೊಂದುತ್ತಾರೆ. ಅದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ. ಭೂಸುರನ ಒಪ್ಪಿಡಿ ಅವಲಿಗೆ ಬಡ ಬ್ರಾಹ್ಮಣನಾಗಿರುವಂತಹ ಮಿತ್ರನಾಗಿರುವಂತಹ ಸುಧಾಮನ ಒಂದು ಮುಷ್ಟಿ ಅವಲಕ್ಕಿಯನ್ನು ಸ್ವೀಕರಿಸಿ ವಿಶೇಷ ಸೌಖ್ಯವನ್ನು ಎತ್ತಿದ ಶ್ರೀಕೃಷ್ಣ ದೇವರು ಹೆಚ್ಚಿನ ಸುಖ ಸಂಪತ್ತನ್ನು ಕೊಟ್ಟ ಆತನ ಆ ಶ್ರೀಕೃಷ್ಣನ ನಿರವಧಿಕ ಭಕ್ತರಾಗಿರುವಂತಹ ಮುಖ್ಯ ಪ್ರಾಣದೇವರು ಪ್ರಥಮಾಂಗ, ಹರಿಯ ಮುಖ್ಯ ಪ್ರಥಮಾಂಗ ಅಂತ ಹೇಳಿ ಪರಮಾತ್ಮನ ಪ್ರತಿಬಿಂಬರಾಗಿರುವಂತಹ, ಸಾಕ್ಷಾತ್ ಪ್ರತಿಬಿಂಬರಾಗಿರುವಂತಹ ದಾಸವರಿಗೆ ದಾಸಶ್ರೇಷ್ಠರಾಗಿರುವಂತಹ ವಾಯುದೇವರು ಲೋಕಪತಿ ಎನಿಸುವ ಅಚ್ಚರವೇ. ಸತ್ಯಲೋಕಾಧಿಪತಿಯಾಗುವುದು ಅದರಲ್ಲಿ ಏನು ಆಶ್ಚರ್ಯ. ಭಕ್ತ ಹರಿಭಕ್ತಾಗ್ರೇಸನಾಗಿರುವಂತಹ ಹನುಮಂತ ದೇವರು ಬ್ರಹ್ಮ ಪದವಿಯನ್ನು ಹೊಂದುವುದು ಆಶ್ಚರ್ಯವಲ್ಲ ಅಂಥೇಳಿ ಹೇಳ್ತಾ ಇದ್ದಾರೆ. ದ್ವಿಶತಕಲ್ಪಗಳಲ್ಲಿ ಗಳಲ್ಲಿ ಬಿಡದಿ ಹೆಸರಿನಿಂದಲೇ ಕರೆಸಿದನು. ತನ್ನ ಅಮರೊಳಗಿದ್ದು ಅವ ಮಾಡುವ ಅವರ ಸಾಧನವಾ ಅಸದುಪಾಸನೆ ಗೈವ ಕಲ್ಯಾದ ಅಸುರ ಅಸುರ ಪರ ಸಂಹರಿಸಿ ತಾಪೊಂಬ ಸಿರಪದವೈದಿದನು ಗುರುಪವಮಾನ ಸತಿಯೊಡನೆ. ದ್ವಿಶತಕಲ್ಪಗಳಲ್ಲಿ ಎರಡು ನೂರು ಬ್ರಹ್ಮ ಶ ಕಲ್ಪಗಳಲ್ಲಿ ಒಬ್ಬ ಒಬ್ಬ ರುಜು ರುಜುಗಳು ಸೃಷ್ಟಿಗೆ ಬಂದಾರಭ್ಯ ನೂರು ಬ್ರಹ್ಮಕಲ್ಪಗಳಲ್ಲಿ ರುಜುತ್ವೇನ ವಿಶೇಷ ಅಪರೋಕ್ಷ ಜ್ಞಾನವನ್ನು ಹೊಂದಿ ಸಾಧನ ಮಾಡಿದ ಮೇಲೆ ನೂರು ಕಲ್ಪ ಸುಖ ಪ್ರಾರಬ್ಧ ಭೋಗ. ಈ ಪ್ರಕಾರ ನಿಯಮದಂತೆ ಈ ಹೆಸರಿನಿಂದ ಕರೆಸಿದನು. ತಪ್ಪದೆ ಹಿಂದೆ ಹೇಳಿದಂತೆ ನೂರು ನಾಮಗಳಿಂದ ಒಂದೊಂದು ಕಲ್ಪದಲ್ಲಿ ಒಂದೊಂದು ನಾಮಗಳಿಂದ ಕರೆಸುತ್ತಾ ವಾಯು ಪದವಿಗೆ ಬಂದ ನಂತರ ಸಮಸ್ತ ತತ್ವ ನಿಯಾಮಕರಾಗಿ ತನ್ನ ವಶ ಅಮರೊಳಗಿದ್ದು ತನ್ನ ಅಧೀನದಲ್ಲಿರುವಂತಹ ಗರುಡ ಶೇಷಾದಿ ದೇವತೆಗಳಲ್ಲಿದ್ದು ಅವರ ಸಾಧನವ ಮಾಡುವ ಆಯಾ ತತ್ವಪತಿಗಳಾಗಿರುವಂತಹ ದೇವತೆಗಳ ನಿಯಾಮಕನ ನಿಯಾಮಕರಾಗಿ ಅವರಿಗೆ ಪ್ರೇರಿಸಿ ಎಲ್ಲ ದೇವತೆಗಳ ಸಾಧನವನ್ನು ಮಾಡಿಸುತ್ತಾರೆ. ಅಲ್ಲದೆ ಅಸದುಪಾಸನೆಗೈವ ಮಿಥ್ಯೋಪಾಸನೆ ಮಾಡುವಂತಹ ಜೀವ ಬ್ರಹ್ಮ ಒಂದೇ ಇತ್ಯಾದಿ ಉಪಾಸನೆ ಮಾಡುವಂಥ ಕಲ್ಯಾದ ಸುರ ಸಂಹರಿಸಿ ದೈತ್ಯಾದಿಗಳು ಶ್ರೇಷ್ಠರಾಗಿರುವಂತಹ ಕಲ್ಯಾದಿ ದೈತ್ಯರನ್ನು ಸದೆಬಡೆದು ನುಗ್ಗೊತ್ತಿ ಹನುಮ ಭೀಮ ಮಧ್ವಾವತಾರಗಳಲ್ಲಿಯೂ ನಾನಾ ವಿಧರಾಗಿರುವಂತಹ ದೈತ್ಯ ದಾನವ ದಕ್ ರಕ್ಕಸರನ್ನು ಸಂಹಾರ ಮಾಡಿ ಪವಮಾನ ಪವಮಾನ ನಾಮಕ ವಾಯುದೇವರು ಸತಿಯೊಡನೆ ತನ್ನ ನಿಯತ ಪತ್ನಿಯರಾಗಿರುವಂತಹ ಭಾರತೀ ಭಾರತೀ ದೇವಿಯೊಡನೆ ಇನ್ನೂರನೇ ಕಲ್ಪಕ್ಕೆ ಪೊಂಬಸಿರ ವೈದಿದನು. ಬಂಗಾರದೊಡಲ ಹಿರಣ್ಯಗರ್ಭ ಬ್ರಹ್ಮದೇವರ ಪದವಿಯನ್ನು ಹೊಂದಿದರೆಂದು ವಾಯುದೇವರ ಮಹಾತ್ಮೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅನಿಮಿಷರ ನಾಮದಲ್ಲಿ ಕರೆಸುವ ಅನಿಲ ದೇವನು ಒಂದು ಕಲ್ಪಕ್ಕೆ ವನಜ ಸಂಭವ ನೆನೆಸಿ ಎಂಬತ್ತೇಳುವರೆ ವರ್ಷ ಗುಣತ್ರಯ ವರ್ಜಿತನ ಮಂಗಳ ಗುಣಕ್ರಿಯ ಸ್ವರೂಪಂಗಳುಪಾಸನ ಅವ್ಯಕ್ತ್ಯಾದಿ ಪೃಥ್ಯಂತರದಿ ಇರುತಿಹದು. ಅನಿಮಿಷರ ನಾಮದಲ್ಲಿ ವಾಯುದೇವರು ಒಂದು ಕಲ್ಪಕ್ಕೆ ತಮ್ಮ ತೊಂಬ ನೂರ ತೊಂಬತ್ತೊಂಬತ್ತನೆಯ ಸಾಧನದ ಒಂದು ಕಲ್ಪದಲ್ಲಿ ಅನಿಮಿಷರ ನಾಮದಲ್ಲಿ, ಅನಿಮಿಷರು ಅಂದರೆ ನಿದ್ರಾರಹಿತರಾಗಿರುವಂತಹ ಇಂದ್ರಿಯಾಭಿಮಾನಿ ತತ್ವಾಭಿಮಾನಿ ದೇವತೆಗಳಿಗೆ ನಿದ್ರೆ ಇತ್ಯಾದಿಗಳೆಲ್ಲ, ಆದ್ದರಿಂದ ಅವರಿಗೆ ಅನಿಮಿಷರು ಅಂತ ಕರೀತಾರೆ. ಈ ತತ್ವಾಭಿಮಾನಿ ದೇವತೆಗಳ ಅಂತರ್ಯಾಮಿಯಾಗಿದ್ದುಕೊಂಡು ಜಾಗೃತ್ ಸ್ವಪ್ನ ಸುಷಪ್ತಿ ಅವಸ್ಥೆಯಲ್ಲದೆ ಮಹಾಪ್ರಳಯ ಕಾಲದಲ್ಲೂ ಅಜ್ಞಾನಾದಿ ದೋಷರಹಿತರಾಗಿರುವಂತಹ ವಾಯುದೇವರು ಆಯಾ ತತ್ವಕ್ಕೆ ನಿಯಾಮಕ ಅಂತಃಕರಣ ಪ್ರೇರಕನಾದುದರಿಂದ ಮುಖ್ಯ ದೇವತೆಯಾಗಿದ್ದಾರೆ. ಅದಕ್ಕೆ ಮುಖ್ಯ ಪ್ರಾಣದೇವರು ಅಂತ ಕರೀತೇವೆ. ಅನಿಮಿಷರ ಹೆಸರಿನಿಂದ ಕರೆಸುತ್ತಾ, ಆಯಾ ದೇವತೆಗಳ ಹೆಸರಿನಿಂದ ಕರೆಸುತ್ತಾ ವನಜ ಸಂಭವನೆನಿಸಿ ಪದ್ಮಕಲ್ಪದಲ್ಲಿ ಪರಮಾತ್ಮನ ನಾಭಿಕಲ್ಪದಿಂದ ಅವತರಿಸಿ ಚತುರ್ಮುಖ ಬ್ರಹ್ಮದೇವರು ಎಂಬತ್ತೇಳುವರೆ ವರ್ಷ ಬ್ರಹ್ಮಮಾನದಿಂದ ಎಂಬತ್ತೇಳುವರೆ ವರ್ಷ ಬ್ರ ಬ್ರಹ್ಮ ಪ್ರಳಯ ತನಕ ಸೃಷ್ಟಿಯಾದಿ ವ್ಯಾಪಾರ ಮಾಡಲು ಸುಖ ಮಾಡುವಕ್ಕೋಸ್ಕರ ಅವ್ಯಕ್ತಾದಿ ಪೃಥ್ವಂತರದ ಬ್ರಹ್ಮಾಂಡದ ಬ್ರಹ್ಮಾಂಡದ ಸೃಷ್ಟಿಯಾಗಿರುವಂತಹ ಅವ್ಯಕ್ತ ತತ್ವ ಮೊದಲು ಮಾಡಿ ಪೃಥ್ವಿ ತರಿ ತತ್ವ ಪರ್ಯಂತ ಈ ಬ್ರಹ್ಮಾಂಡ ವ್ಯಾಪಾರಕ್ಕೋಸ್ಕರ ಇಪ್ಪತ್ನಾಲ್ಕು ತತ್ವ ತತ್ವಾಭಿಮಾನಿ ದೇವತೆಗಳಲ್ಲಿರುವಂತಹ ಗುಣತ್ರಯ ವಿವರ್ಜಿತನ ಪ್ರಕೃತಿಜನ್ಯ ಸತ್ವಾದಿ ಗುಣ ಮೂರರಿಂದ ದೂರನಾಗಿರುವಂತಹ ಮಂಗಳ ಗುಣಕ್ರಿಯ ಸ್ವರೂಪನ ಸಚ್ಚಿದಾನಂದ ಸ್ವರೂಪನಾಗಿರುವಂತಹ ಆನಂದ ಸ್ವರೂಪನಾಗಿರುವಂತಹ ಪರಮಾತ್ಮನ ಅನಂತ ಗುಣಗಳನ್ನು, ಅನಂತ ರೂಪಗಳನ್ನು, ಅನಂತ ಕ್ರಿಯೆಗಳನ್ನು ಉಪಾಸನೆ ಮಾಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಇವೆಲ್ಲ ಉಪಾಸನೆ ಮಾಡುವ ಮುಖ್ಯ ಉಪಾಸಕರು ಬ್ರಹ್ಮದೇವರು. ಮಹಿ ಮಹಿ ಮಹಿತ ರುಜುಗಣ ಕೊಂದೆ ಪರಮೋತ್ಸಾಹ ವಿವರ್ಜಿತ ವಿವರ್ಜನವೆಂಬ ದೋಷವು ವಿಹಿತವೇ ಸರಿ ಇದನ್ನು ಪೇಳಿದರೆ ಮುಕ್ತ ಬ್ರಹ್ಮರಿಗೆ. ಬಹುದು ಸಾಮ್ಯವು ಜ್ಞಾನ ಭಕುತಿಯು ದ್ರುಹಿಣ ಪದ ಪರ್ಯಂತ ವೃದ್ಧಿಯು ಬಹಿರುಪಾಸನೆ ಉಂಟ ನಂತರ ಬಿಂಬ ದರ್ಶನವು.
ಮಹಿತ ಅಂದರೆ ಪೂಜ್ಯರಾಗಿರುವಂತಹ ಸಕಲ ಲೋಕರಿಂದ ಸಕಲ ಲೋಕದಿಂದ ಪೂಜ್ಯರಾಗಿರುವಂತಹ ರುಜುಗಣಕ್ಕೆ ಜೀವಕೋಟಿಗಳಲ್ಲಿ ಉತ್ತಮರಾಗಿರುವಂತಹ ಅತಿರೋ ಅತಿರೋಹಿತ ಜ್ಞಾನವುಳ್ಳಂತಹ ಸತತ ಶುದ್ಧ ಜ್ಞಾನ ಸರಳವಾದ ಜ್ಞಾನವುಳ್ಳಂತಹ ರುಜುಗಣರು ಎರಡು ನೂರು ಗಣ ಎರಡು ನೂರು ಗಣ ಸಮೂಹ ರುಜುಗಣ ಸಮೂಹ ಇದೆ. ಇವು ಶುದ್ಧ ಜ್ಞಾನಿಗಳ ರುಜ ಸಮೂಹಕ್ಕೆ ಪರಮೋತ್ಸಾಹ ವಿವರ್ಜನೆಂಬ ಒಂದೇ ದೋಷವು. ಇಲ್ಲಿ ಹೇಳ್ತಾ ಇದ್ದಾರೆ, ಒಂದೇ ದೋಷ ಅವರಿಗೆ ಏನಿದೆ ಅಂತಂದರೆ ಮುಕ್ತಿಯಲ್ಲಿ ಉಪಾಸನಾದಿಂದ ಈ ಪರಮೋತ್ಸಾಹ ವಿವರ್ಜ ದೋಷ ಸೃಷ್ಟಿಯಲ್ಲಿರತಕ್ಕ ರುಜುಗಳಿಗೆ ಏಕೆ ಅಂತಂದರೆ ಶಾಸ್ತ್ರ ಹೇಳ್ತಾ ಇದೆ, ಮುಕ್ತ ಬ್ರಹ್ಮರಿಗೆ ಸೃಷ್ಟಿಯಲ್ಲಿರುವ ರುಜುಗಳಿಗೆ ಸಾಮ್ಯ ಬಹು ಬಹುದು ಸಾಮ್ಯ ಸರಿಸಮಾನ ಬಂದೀತು ಎಂಬ ಕಾರಣದಿಂದ ಪರಮ ಉತ್ಸಾಹ ವಿವರ್ಜನ ಅನ್ನುವ ದೋಷ ಹೇ ದೋಷವಾದರೂ ಅದು ದೋಷವಲ್ಲ. ಏಕೆಂದರೆ ಮುಂದಿನ ನುಡಿಗಳಿಂದಲೇ ದಾಸರು ಹೇಳ್ತಾ ಇದ್ದಾರೆ, ರುಜುಗಳ ಜ್ಞಾನ ಭಕ್ತಿ ಬ್ರಹ್ಮ ಪದವಿಯ ಪರ್ಯಂತ ಆ ರುಜುಗಣಗಳ ವಾಯು ಬ್ರಹ್ಮರ ಭಕ್ತ್ಯಾದಿ ಜ್ಞಾನಗಳು ಅವರ ಜ್ಞಾನ ಸಮಾನವಾಗಿದ್ದರೂ ಸಾಧನ ಕ್ರಮವಾಗಿ ಬಿಂಬನ ದರ್ಶನದಲ್ಲಿ ಹೆಚ್ಚಿನ ಹೆಚ್ಚು ಅಭಿವೃದ್ಧಿ ಆಗ್ ಅಭಿವೃದ್ಧಿ ಆಗ್ತಾ ಇರುತ್ತೆ. ಮತ್ತು ಬಹಿರುಪಾಸನೆ ಬ್ರಹ್ಮಪದಿಯ ಎಂಬತ್ತೇಳು ವರ್ಷ ಪರ್ಯಂತ ಬಹಿರುಪಾಸನೆ ಅವ್ಯಕ್ತಾದಿ ಪೃಚ್ಛಂತ ಉಪಾಸನೆ ಎಂಬತ್ತೇಳುವರೆ ವರ್ಷದ ನಂತರ ಸೃಷ್ಟ್ಯಾದಿ ವ್ಯಾಪಾರ ರಹಿತರಾದ ರಹಿತರಾದ ಬ್ರಹ್ಮದೇವರು ಸಕಲರಲ್ಲಿ ಬಿಂಬವನನ್ನು ಸ್ವಬಿಂಬನಲ್ಲಿ ಐಕ್ಯವನ್ನು ಚಿಂತಿಸಿ ತಮ್ಮ ಬಿಂಬವನ್ನೇ ಉಪಾಸನೆ ಮಾಡುವ. ಸೃಷ್ಟಿಕಾಲದಲ್ಲಿ ಸ್ವಬಿನ ಸ್ವಬಿಂಬನ ವಿನ ಇತರ ಸಕಲ ಪ್ರಾಣಿ ಜೀವ ಜಡಗಳಲ್ಲಿದ್ದು ತಮ್ಮ ಗುಣರೂಪ ಕ್ರಿಯೋಪಾಸನೆ ಮಾಡಿ ಆತ್ಮಹೃತ್ಪದ್ಮದಲ್ಲಿ ಆ ಪರಮಾತ್ಮನನ್ನು ಇದು ಮಾಡ್ತಾ ಇರ್ತಾರೆ ಎಂಬುವಂತೆ ಮೊದಲಿಗೆ ರುಜುಗಳಿಗೆಲ್ಲ ಸಾಮಾನ್ಯ ಬಿಂಬ ದರ್ಶನ ಸಾಧನಾ ಕ್ರಮದಿಂದ ಅದು ವೃದ್ಧಿಯಾಗಿ ಬ್ರಹ್ಮದೇವರು ಶತಕೋಟಿ ಸೂರ್ಯ ಪ್ರಕಾಶ ಬಿಂಬೋಪಾಸನೆಯನ್ನು ನೋಡ್ತಾರೆ. ನೋಡಿ, ಹೆಚ್ಚಾಗ್ತಾ ಹೋಗ್ತಾ ಇದ್ದಂತೆ ಹೆಚ್ಚಾಗ್ತದೆ. ಆದ್ದರಿಂದ ಆ ರುಜುಗಳನ್ನು ಎಷ್ಟು ಸಾಧನೆ ಮಾಡ್ತಿರಬೇಕು, ಎಷ್ಟು ಇದು ಮಾಡಬೇಕು, ಪ್ರತಿಯೊಂದು ಇದರಲ್ಲಿಯೂ ಆ ಪರಮಾತ್ಮನ ಬಿಂಬ ದರ್ಶನ ಹೆಚ್ಚು ಹೆಚ್ಚಾಗ್ತಾ ಹೋಗುತ್ತದೆ. ಜ್ಞಾನರಹಿತ ಭಯತ್ವ ಪೇಳ್ವ ಪುರಾಣ ದೈತ್ಯರ ಮೋಹಕವು ಚತುರಾನನಿಗೆ ಕೂಡುವುದೇ ಮೋಹ ಜ್ಞಾನ ಭಯ ಶೋಕ. ಭಾನುಮಂಡಲ ಚಲಿಸದಂದದಿ ಚಲಿಸಿದಂದದಿ ಕಾಣುವುದು ದೃಗ್ದೋಷದಿಂದಲೇ ಶ್ರೀನಿವಾಸನ ಪ್ರೀತಿಗೋಸ್ಕರ ತೋರ್ದನಲ್ಲದಲೇ. ಬ್ರಹ್ಮದೇವರು, ವಾಯುದೇವರು, ಸರಸ್ವತಿ ಮತ್ತು ಭಾರತಿ ಈ ನಾಲ್ಕು ಜನರಿಗೆ ಅಜ್ಞಾನಾದಿ ಭಯದೋ ಭಯದೋಷಗಳು ಯಾವ ಕಾಲದಲ್ಲಿಯೂ ಇಲ್ಲವೇ ಇಲ್ಲ.
ಕೆಲವು ಪುರಾಣದಲ್ಲಿ ಬಂದಿದೆ ಅಂತಂದರೆ ಅದು ಕೇವಲ ದೈತ್ಯ ಮೋಹಕವಾಗಿ ದುಷ್ಟರಾಗಿರುವಂತಹ ಅಸುರರು, ದಾನವರು, ರಾಕ್ಷಸಾದಿ ದೈತ್ಯರಿಗೆ ಮೋಹ ಹುಟ್ಟಿಸಿ ಅವರಿಗೆ ವಾಯು ಬ್ರಹ್ಮದಲ್ಲಿ ದ್ವೇಷ ಹುಟ್ಟಿಸಿ ಅಧೋಗತಿಗೆ ಸಾಧನ ಮಾಡಿಸಲು ವೇದವ್ಯಾಸ ದೇವರು ಮೋದ ಮೋಹಕ ವಚನಗಳನ್ನು ಹೇಳಿದ್ದಾರೆಂದು ಗಾರುಡ ಬ್ರಹ್ಮಕಾಂಡದಲ್ಲಿ ಹೇಳಿದರು. ಬ್ರಹ್ಮದೇವರಿಗೆ ಮತ್ತು ವಾಯುದೇವರಿಗೆ ಮೋಹ, ಅಜ್ಞಾನ, ಭಯ, ಶೋಕ, ಮೋಹ, ಭ್ರಾಂತಿ, ಅಜ್ಞಾನ, ಅಂಜಿಕೆ, ದುಃಖ ಅದು ಎಂದೂ ಯಾವ ಕಾಲಕ್ಕೂ ಇಲ್ಲವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೊಂದು ದೃಷ್ಟಾಂತ ಉದಾಹರಣೆ ಕೊಡ್ತಾ ಇದ್ದಾರೆ. ದೃಗ್ದೋಷದಿಂದಲೇ, ಕಣ್ಣಿನ ದೋಷದಿಂದ ಭಾನುಮಂಡಲ ಚಲಿಸಿದಂದರೆ ಮಧ್ಯಾಹ್ನ ಸೂರ್ಯಮಂಡಲ ಕಿಂಚಿತ್ ಸ್ಥಿರವಾಗಿ ನಿಂತು ಮುಂದೆ ಸಾಗುವ, ಅಂದರೆ ನೋಡುವವರ ದೃಷ್ಟಿದೋಷದಿಂದ ಸೂರ್ಯಮಂಡಲ ಚಲಿಸಿದಂತೆ ಕಾಣುತ್ತದೆ ಹೊರತಾಗಿ ಸೂರ್ಯಬಿಂಬಕ್ಕೆ ಮಧ್ಯಾಹ್ನ ಚಲನೆ ಇಲ್ಲವೋ ಅದರಂತೆ ಚತುರಾನ ಬ್ರಹ್ಮದೇವರು ಅವರಿಗೆ ಅಜ್ಞಾನ ಅನ್ನೋದು ಇಲ್ಲವೇ ಇಲ್ಲ. ಶ್ರೀನಿವಾಸನ ಪ್ರೀತಿಗೋಸ್ಕರ ತೋರ್ದನ ಪರಮಾತ್ಮನ ಸಂಪ್ರೀತಿಗೋಸ್ಕರ ಸಂಪ್ರೀತಿ ಪಡಿಸಿ ಅಜ್ಞಾ ಅಜ್ಞಾನಿಗಳನ್ನು ಮೋಹಗೊಳಿಸುವುದಕ್ಕಾಗಿ ಈ ರೀತಿ ಮಾಡಿದ್ದಾರೆ ಹೊರತು ನಿಜವಾಗಿಯೂ ಬ್ರಹ್ಮವಾಯುಗಳಲ್ಲಿ ಅಜ್ಞಾನ ಭಯಗಳು ಎಂದು ಯಾವ ಕಾಲಕ್ಕೂ ಇಲ್ಲವೇ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಕಮಲ ಸಂಭವ ಸರ್ವರೊಳಗುತ್ತಮ ನೆನೆಸುವನು ಎಲ್ಲ ಕಾಲದೆ ವಿಮಲ ಭಕ್ತಿ ಜ್ಞಾನ ವೈರಾಗ್ಯಾದಿ ಗುಣದಿಂದ ಸಮಭ್ಯಧಿಕ ವಿವರ್ಜಿತನ ಗುಣರಮೆಯ ಮುಖದಿಂದರಿತು ನಿತ್ಯದಿ ದ್ಯುಮಣಿ ಕೋಟಿಗಳಂತೆ ಕಾಂಬನು ಬಿಂಬರೂಪವನು. ಕಮಲ ಸಂಭವ, ಪರಮಾತ್ಮನ ನಾಭಿಕಮಲದಿಂದ ಹುಟ್ಟಿದಂತಹ ಬ್ರಹ್ಮದೇವರು ಸರ್ವರೊಳಗುತ್ತಮನು, ಸಕಲ ಜೀವಕೋಟಿಗಳಲ್ಲಿ ಶ್ರೇಷ್ಠರಾಗಿದ್ದಾರೆ, ಜೀವೋತ್ತಮರಾಗಿದ್ದಾರೆ. ಯಾಕೆ ಅಂತ ಹೇಳಿದರೆ ಇಲ್ಲಿ ಹೇಳ್ತಾ ಇದ್ದಾರೆ, ಎಲ್ಲ ಕಾಲದ ನಿರಂತರವಾಗಿಯೂ ವಿಮಲ ಸ್ವಚ್ಛ ನಿರ್ದೋಷವಾಗಿರುವಂತಹ ಭಕ್ತಿ ಜ್ಞಾನ ವೈರಾಗ್ಯಾದಿ ಗುಣದಿಂದ ಪರಮಾತ್ಮನಲ್ಲಿ ಹೆಚ್ಚಿನ ಸ್ನೇಹ, ಉತ್ತಮ ಜ್ಞಾನ, ಇತರ ವಿಷಯ ವಿರಕ್ತರಾಗಿ ಪರಮಾತ್ಮನ ಇಚ್ಛೆಯಂತೆಯೇ ವರ್ತಿಸುತ್ತಾರಾದ್ದರಿಂದ ವೈರಾಗ್ಯ ಮೊದಲಾದ ಶ್ರೇಷ್ಠ ಗುಣಗಳಿಂದ ಸರ್ವರೊಳಗೆ ಶ್ರೇಷ್ಠರಾಗಿದ್ದಾರೆ, ಜೀವೋತ್ತಮರಾಗಿದ್ದಾರೆ. ಸಮಭ್ಯಧಿಕ ವರ್ಚಿತನ, ಸಮಾನರು ಹೆಚ್ಚಿನವರಿಲ್ಲ ಎಂದು ಶ್ರೀಹರಿಯ ಗುಣ ಜ್ಞಾನಾನಂದಾದಿ ಅನಂತ ಗುಣಗಳನ್ನು ಅದನ್ನು ರಮೆಯ ಮುಖದಿಂದರಿತು ನಿತ್ಯದಿ ನಿರಂತರದಲ್ಲಿ ತಾಯಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಯರಿಂದ ಉಪದೇಶವನ್ನು ತೆಗೆದುಕೊಂಡು ದ್ಯುಮಣಿ ಕೋಟಿಗಳಂತೆ ಆಕಾಶ ಸೂರ್ಯಕೋಟಿ ಶಬ್ದ ಅಂದರೆ ಅನಂತ ಸೂರ್ಯಪ್ರಕಾಶದಂತೆ ಹೃದಯ ಬಿಂಬನಾಗಿ ಹೃದಯದಲ್ಲಿರುವಂತಹ ಬಿಂಬರೂಪಿಯಾಗಿರುವಂತಹ ಆ ಪರಮಾತ್ಮನನ್ನು ಯಾವಾಗಲೂ ಕಾಣ್ತಾ ಇರ್ತಾರೆ. ಜ್ಞಾನ ಭಕ್ತ್ಯಾದ ಕೆಳಗುಣ ಚತುರಾನನೊಳಗಿಪ್ಪಂತೆ ಮುಖ್ಯ ಪ್ರಾಣನಲ್ಲಿ ಚಿಂತಿಪುದು ಎಂತಿ ಕೊರತೆಯಾಗಿ. ನ್ಯೂನ ರುಜುಗಣ ಜೀವರಲ್ಲಿ ಕ್ರಮೇಣ ವೃದ್ಧಿ ಜ್ಞಾನ ಭಕ್ತಿ ಸಮಾನ ಭಾರತಿ ವಾಣಿಗಳಲ್ಲಿ ಪದ ಪ್ರಯುಕ್ತಧಿಕ. ಜ್ಞಾನ ಭಕ್ತ್ಯಾದ ಕೆಲವು ಜ್ಞಾನ ಭಕ್ತಿ ವೈರಾಗ್ಯ ಮೊದಲಾದ ಎಲ್ಲ ಗುಣಗಳು ಚತುರಾನನೊಳಗಿಪ್ಪಂತೆ ಚತುರ್ಮುಖ ಬ್ರಹ್ಮದೇವರಲ್ಲಿ ಇದ್ದಂತೆ ಮುಖ್ಯ ಪ್ರಾಣನಲ್ಲಿ ಚಿಂತಿಪುದು ಮುಖ್ಯ ಪ್ರಾಣದೇವರಲ್ಲಿ ಇದೆ ಎಂದು ಚಿಂತಿಸಬೇಕು, ತಿಳಿಯಬೇಕು. ಕಿಂಚಿತ್ ಕೊರತೆಯಾಗಿ ಬ್ರಹ್ಮ ವಾಯು ಬ್ರಹ್ಮಪದ ವಾಯುಪದಕ್ಕೆ ಕಿಂಚಿತ್ ಕಡಿಮೆ ಇದ್ದರಿಂದ ಬಿಂಬ ಪ್ರಕಾಶನ ದರ್ಶನ ಮಾತ್ರ ಬ್ರಹ್ಮದೇವರಲ್ಲಿ ಹೆಚ್ಚಿದೆ, ಸ್ವಲ್ಪ ವಾಯುದೇವರಲ್ಲಿ ಕಡಿಮೆ ಇದೆ ಅಂತ ತಿಳ್ಕೊಬೇಕು. ಕ್ರಮೇಣ ವೃದ್ಧಿ ರುಜುಗಳಲ್ಲಿ ಮಾತ್ರ ಬಿಂಬ ದರ್ಶನ ಸಾಧನ ಕಲ್ಪ ಪ್ರಮಾಣದಿಂದ ಹೆಚ್ಚು ಹೆಚ್ಚಿಗೆ ಕಾಣಿಸ್ತಾ ಹೋಗುತ್ತೆ. ಸಮಾನ ಭಕ್ತಿ ಜ್ಞಾನ ಜ್ಞಾನ ಭಕ್ತ್ಯಾದಿಗಳು ಭಕ್ತಿ ಜ್ಞಾನಾದಿಗಳು ಎಲ್ಲ ರುಜುಗಳಲ್ಲೂ ಸಮವಾಗಿದೆ. ಇದರಂತೆ ಸಮಾನ ಭಕ್ತಿ ಜ್ಞಾನಾದಿಗಳು ಭಾರತಿ ಮತ್ತು ಸರಸ್ವತಿ ದೇವಿಯರಲ್ಲಿಯೂ ತಿಳ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಬ್ರಹ್ಮವಾಯುಗಳಂತೆ ವಾಣಿ ಸರಸ್ವತಿ ಭಾರತಿ ದೇವಿಯರಿಗಿಂತಲೂ ವಾಣಿ ಸರಸ್ವತಿ ದೇವಿಯು ಭಾರತೀ ದೇವಿಗಿಂತ ಪದದ ಪ್ರಯುಕ್ತ ಹೆಚ್ಚಿನವಳಾಗಿದ್ದಾಳೆ. ಈ ರೀತಿ ತಿಳ್ಕೋಬೇಕು. ಸೂರ್ಯ ಸೂರ್ಯನ ತೆರದಿ ಬ್ರಹ್ಮ ಸಮೀರ ಗಾಯತ್ರಿ ಗಿರಿಗಳೊಳು ತೋರುವುದು ಅಸ್ಪಷ್ಟ ರೂಪದಿ ಮುಕ್ತಿ ಪರ್ಯಂತ. ವಾರಿಜಾಸನ ವಾಯುವಾಣಿ ಭಾರತಿಗಳಿಗೆ ಮಹಾಪ್ರಳಯದಿ ಬಾರದ ಜ್ಞಾನಾದಿ ಬಾರದ ಜ್ಞಾನಾದಿ ದೋಷವು ಹರಿಕೃಪಾಬಲದೆ. ಸೂರ್ಯನ ತೆರದಿ ಬ್ರಹ್ಮ ಸಮೀರ ಗಾಯತ್ರಿ ಗಿರಿಗಳೊಳು ಗಿರಗಳೊಳು ತೋರುವುದು ಅಸ್ಪಷ್ಟ ರೂಪದಿ ಮುಕ್ತಿ ಪರ್ಯಂತ. ವಾರಿಜಾಸನ ವಾಯುವಾಣಿ ಭಾರತಿಗಳಿಗೆ ಮಹಾಪ್ರಳಯದಿ ಬಾರದ ಜ್ಞಾನಾದಿ ದೋಷವು ಹರಿಕೃಪಾಬಲದೆ. ಮುಕ್ತಿ ಪರ್ಯಂತರವಾಗಿ ಅಂದರೆ ಲಿಂಗಭಂಗವಾದ ನಂತರ ಶ್ರೀ ವಾಸುದೇವನ ಹೃದಯ ಪ್ರವೇಶಿಸಿದ ನಂತರ ಪುನಃ ಹೊರಹೊಟ್ಟು ಹೊರಗೆ ಬಂದು ಸ್ವರೂಪ ಆನಂದ ಆವಿರ್ಭಾವ ನಿಜ ಸ್ಥಾನವಾಗಿರುವಂತಹ ನಿಜ ಸ್ಥಾನಕ್ಕೆ ಹೋಗುವ ಪರ್ಯಂತ ಬ್ರಹ್ಮ ಅಂದರೆ ಚತುರ್ಮುಖ ಬ್ರಹ್ಮದೇವರಿಗೆ, ಸಮೀರ ಅಂದರೆ ವಾಯುದೇವರಿಗೆ, ಗಾಯತ್ರಿ ಅಂದರೆ ಸರಸ್ವತಿ ದೇವಿಯರಿಗೆ, ಗಿರಗಳು ವೇದ ಮಂತ್ರ ವಿಶಿಷ್ಟ ವೇದಾಭಿಮಾನಿಗಳಾಗಿರುವಂತಹ ಭಾರತೀ ದೇವಿಯರಲ್ಲಿ ಶ್ರೀ ಬಿಂಬರೂಪಿ ಹರಿಯು ಬ್ರಹ್ಮ ಗಾಯತ್ರಿಗಳಲ್ಲಿ ಸೂರ್ಯನ ಪ್ರಕಾಶದಂತೆ ಸ್ಪಷ್ಟ ರೂಪದಿಂದ ಇದ್ದಾನೆ. ವಾಯುಭಾರತಿಯಲ್ಲಿ ಸೌರಿ ಸೂರ್ಯಚಂದ್ರ ಪ್ರಕಾಶವತ್, ಸೂರ್ಯನಿಗಿಂತಲೂ ಕಿಂಚಿತ್ ಅಸ್ಪಷ್ಟ ಪ್ರಕಾಶದಿಂದ ತಮ್ಮ ಹೃದಯಸ್ಥ ಬಿಂಬನಂತೆ ಇತರ ವೇದಾದಿ ನಿಯಾಮಕನಾಗಿರುವ ಬಿಂಬನನ್ನು, ತತ್ವಾಭಿಮಾನಿ ದೇವತೆಗಳ ಬಿಂಬನನ್ನು ಸಹ ನೋಡ್ತಾರೆ. ಈ ರಹಸ್ಯವನ್ನು ಹೇಳ್ತಾ ಇದ್ದಾರೆ. ವಾಯು ಬ್ರಹ್ಮದೇ ವಾಯುದೇವರು, ಕಮಲ ವಾರಿಜಾಸನ ಕಮಲಾಸನನಾಗಿರುವಂತಹ ಬ್ರಹ್ಮದೇವರು, ವಾಯುದೇವರು, ವಾಣಿ ಸರಸ್ವತಿ ದೇವಿಯರು, ಭಾರತೀ ದೇವಿಯು, ಭಕ್ತಿ ಈ ನಾಲ್ವರಿಗೆ ಹರಿಕೃಪಾಬಲದಿಂದ ಬಿಂಬನಾಗಿರುವಂತಹ ಪರಮಾತ್ಮನ ಅನುಗ್ರಹ ವಿಶೇಷದಿಂದ ಮಹಾಪ್ರಳಯದಿ ಬಾರದ ಜ್ಞಾನ ಅಜ್ಞಾನಾದಿ ದೋಷ. ನೋಡಿರಿ, ಬ್ರಹ್ಮದೇವರ ಎಂಬತ್ತು ಏಳುವರೆ ವರ್ಷದ ನಂತರ ಮಹಾಪ್ರಳಯವೆಂದರೆ ಸಮಸ್ತ ಜಗತ್ತೆಲ್ಲ ಜ ಜಲದಲ್ಲಿ ಮುಳುಗಿ ಹೋಗುವ ಸಮಯದಲ್ಲಿಯೂ ಸಹ ಈ ನಾಲ್ವರಿಗೆ ಅಜ್ಞಾನ ಮುಂತಾದ ದೋಷಗಳು ಇಲ್ಲವೇ ಇಲ್ಲ. ಆವಾಗಲೂ ವಿಶೇಷ ಜ್ಞಾನದಿಂದ ಪರಮಾತ್ಮನ ವಿಲೀಲಾ ವ್ಯಾಪಾರಗಳನ್ನು ನೋಡುತ್ತಾ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದರ ವಿವರಣೆಯನ್ನು ನಾಳೆ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.